ನಾಲ್ವರು ಧರ್ಮರ ಹೊಟ್ಟಿಲಿ 21 ಮಂದಿ ಧರ್ಮರು ಹುಟ್ಟಿ ಬಂದರು. ಸಾಲದೊಡ್ಡಿ ಸಿದ್ಧ, ಅತನಿ ಮಳಗಾಲ ಸಿದ್ಧ, ಹೋಗಿ ಮರಬದ ಹೋಗ ಸಿದ್ಧ, ಕೆಂ ಸೋಮೈ ದೇವರ, ಬಡಚಿ ನಾಗಪ್ಪ ಒಡಿಯ, ಇಂದಾಪುರ ಸಿದ್ಧ, ಹೊನ್ನಮಳದೋಗ ಸಿದ್ಧ, ಉಗ್ರದನ ಪದಮೋಗಿ ಪಂಚ ಪೂಜಾದ ಗೌಡ, ಅಚ್ಚಿಗೈ ಶೀಲಿ ಸಿದ್ಧ, ಹಿರಿಮಲ್ಲಾಪಡಿ, ಚಿಕ್ಕಮಲ್ಲಾಪಡಿಯ, ತಿಕ್ಕೊಂಡಿ ಮುತ್ತಾಪಡಿಯ, ಬೆಳ್ಳುಣಿ ಮಲ್ಕಾರ ಸಿದ್ಧ, ಹತ್ತರು ಹೋಗ್ಯಣ ಮುತ್ಯ, ಕೌಲಗುಡ್ಡದ ಕರಿಯೋಗ ಸಿದ್ಧ, ಗೆಜ್ಜನಕೇರಿ ಮಲಕಾರ ಸಿದ್ಧ, ಕುತನೂರು ಕೆಂಚ ಮಾದಣ್ಣ, ಉಮದಿ ಈರ ಮಧುಗೊಂಡ, ಜೋತ ಲಕ್ಕಪ್ಪೊಡಿಯ, ಅರಿಕೇರಿ ಗೌಡ ಧರ್ಮೊಡಿಯ. ಇವರು 21 ಮಂದಿ ಧರ್ಮರು ಹುಟ್ಟಿ ಬಂದರು ಮೇಲ ಮರ್ತ್ಯಕ್ಕೆ. 21 ಮಂದಿ ಧರ್ಮರದೊಳಗ ಉಮದಿ ಈರ ಮದಗೊಂಡ, ಗೆಜ್ಜನಕೇರಿ ಮಲಕಾರ ಸಿದ್ಧ ಬಾಲ ಬ್ರಹ್ಮಚಾರಿ ಉಳ್ಕೊಂಡ್ರು. 19 ಮಂದಿ ಧರ್ಮರಿಗೆ ಹೆಣ್ಣು ಗಟ್ಟಿ ಮಾಡಿದ್ರು. ಹೊನ್ನ ಬೆವ್ರಿಯಾಗ ಧರ್ಮದ ಕಟ್ಟಿ ಮುಂದೆ ಲಗ್ನ ನೇಮಿಸಿದ್ರು. 19 ಊರ್ದು ಎತ್ತ ಗಾಡಿ ಲಿಬ್ಣ ಎಲ್ಲ ಬಂದು ಮಂದಿ ಮಕ್ಕಳು ಎಲ್ಲ ಬಳಗದವರು ಕೂಡಿದ್ರು. ಭರ್ಜಾರ ಮಂಟಪ ಹೊಡೆದಿರು. ಲಗ್ನ ಒಳ್ಳೆ ಐಶ್ವರ್ಯದಿಂದ ಲಗ್ನ ನಡೀತು. ಬೆಳ್ಳುಣಿಗೆ ಮಲಕಾರಿಸಿದ್ದ ತಾಯಿ ಕೇಳ್ತಾನೆ, ತಾಯಿ ಇಲ್ಲಿಟ್ಟು ಜನ ಎತ್ತ ಗಾಡಿ ಎಲ್ಲ ಮಂದಿ ಇಲ್ಲಿ ಕೂಡ್ಯಾದ, ಇಲ್ಲಿ ಏನು ಮಾಡ್ಲಿಕ್ಕತ್ಯಾರ ಹೇಳಂದ. ತಾಯಿ ಸ್ವಾಂಬಾಯಿ ಹೇಳ್ತಾಳ ಮಲಕಾರ ಸಿದ್ಧಗ, ಯಪ್ಪಾ ನಿಮಗೆಲ್ಲ ಲಗ್ನ ಮಾಡೋದದ, ಲಗ್ನ ಅಂದ್ರೆ ಯಾನ್ ತಾಯಿ ಅಂತ ಕೇಳ್ದ. ಯಪ್ಪ ನಿಮಗೆ ಹೆಣ್ತಿ ಮಾಡೋದದ, ಹೆಣ್ತಿ ಅಂದ್ರ ಹೆಂತಕ್ಕಿ ಅಂತ ಕೇಳ್ದ. ತಾಯಿ ಸ್ವಾಂಬಾಯಿ ಹೇಳ್ತಾಳ, ಯಪ್ಪ ಅಕ್ಕಿನೂ ನನ್ನಂಥ ಹೆಂಗಸ ಅಂದಳು. ಮಲಕಾರ್ಸಿದ್ದ ತಾಯಿಗೆ ಹೇಳ್ತಾನ, ತಾಯಿ ಎಂಥ ಹುಚ್ಚಿದ್ದಿ, ನೀನೂ ತಾಯಿನೇ ಅಕ್ಕಿನೂ ತಾಯಿನೇ. ಈ ಮರ್ತ್ಯ ಲೋಕದಾಗ ಎಷ್ಟು ಮಂದಿ ಹೆಣ್ಣು ಮಕ್ಕಳ ಹಾರ ಅವರೆಲ್ಲ ತಾಯಿನೇ. ತಾಯಿ ಕೂಡ ಹೆಂಗ ಲಗ್ನ ಮಾಡ್ಕೋತಾರ ಹೇಳಿ ಮಲಕಾರಿಸಿದ್ದ ಲಗ್ನ ವಲ್ಲತ್ತೇಳಿ ಹಂದರದಂದು ಹೊಂಟ.
ಅವನಿಗೆ ಜುಲಿಮೇಲಿ ಹಿಡ್ಕೊಂಡು ಒಯ್ದು ಹಂದರದಾಗ ನಿಂದರ್ಸಿದ್ರು. ಕೈಯಾಗ ಕಂಕಣ ಕಟ್ಟಿದ್ರು, ಅರ್ಧಂಬರ್ಧ ಅರಿಶಿಣ ಹಚ್ಚಿದ್ರು. ಮಲಕಾರ ಸಿದ್ಧ ಲಗ್ನವನ್ನು ವಲ್ಲತ್ತೇಳಿ ಓಡಿ ಹೋದ. ಓಡಿ ಹೋಗಿ ಬೋರ್ಗಿ ಕರ್ಯಾಗೋಳ ಮನೆಗೆ ಹೋಗಿ ಅವರ ಮನೆಯೊಳಗೆ ಬಲಗಾಲ ಇಟ್ಟ. ಮಲಕಾರ ಸಿದ್ಧ ಕರ್ಯಾಗೋಳ ಮನೆಗೆ ಯಾಕೆ ಹೋಗಬೇಕಾಯ್ತು, ಅದರ ತಾತ್ಪರ್ಯ ಏನು ಅಂತ ಕೇಳಿದ್ರ, ಮಾಧುಲಿಂಗ ಪ್ರಸಾದ ಗಂಟವನ್ನು ತಗೊಂಡು ಗಂಗಿನಾಡಕ್ಕ ಹೋಗುವ ಸಂದರ್ಭದಾಗ ಔದು ಸಿದ್ಧ ಬೆಳೇಣಿ ಸಿದ್ಧ ಮಾಧುಲಿಂಗ ಪ್ರಸಾದ ಗಂಟ ತಗೊಂಡು ಹೋದ ಅಂತ ಹೇಳಿ ಚೇಜಿ ಮ್ಯಾಲ ಕೂತು ಕಮಚಿ ಮ್ಯಾಲ ಕಮಚಿ ಕಡದ್ರು. ಎಲ್ಲಿಗೆ ಹೋದರೂ ಅವನಿಗೆ ಬಿಡುವುದಿಲ್ಲ, ಕಸಗೊಂಡು ಬರ್ತೇವತ್ತೇಳಿ. ಎರಡು ಚೇಜಿ ಮುಮ್ಮೆಟ್ಟ ಗುಡದಂದ ಹಾಯ್ದು ಎಲ್ಲಿಗೆ ಬಂದು ಅಂತ ಕೇಳಿದ್ರೆ ಬೋರ್ಗಿ ಭೂಮಿಗೆ ಬಂದು. ಬೋರ್ಗಿ ಭೂಮಿ ಒಳಗ ಔದು ಸಿದ್ಧನ ಚೇ ಮೊಳಕಾಲ ಊರು ನಿತ್ತು. ಔದು ಸಿದ್ಧ ಚೇಜಿ ಮ್ಯಾಲಿಂದು ಇಳಿದು ಆ ಸಂದರ್ಭದಾಗ ಏನಾಯಿತು ಅಂತ ಕೇಳಿದ್ರ, ಬೋರ್ಗಿ ಕರ್ಯಾಗೋಳ ಮನತಾನದವರು ನಾಲ್ಕೈದು ಮಂದಿ ನೋಡಿದ್ರು. ನೋಡಿ ಓಡಿ ಬಂದು ಔದು ಸಿದ್ಧ ಬೆಳೇಣಿ ಸಿದ್ಧನ ರೂಪವನ್ನು ನೋಡಿ ಸಾಷ್ಟಾಂಗ ಹಾಕಿ ಬೇಡ್ಕೋತಾರಯಪ್ಪ, ನೀವು ಪಾದ ಇಟ್ಟ ಜಾಗ ಪವನ ಆಗ್ತದ, ನಮ್ಮ ಮನೆಗೆ ಬಂದು ಊಟ ಮಾಡಿ ಹೋಗಕತ್ರಿ ನಡ್ರಿ ಅಂದ್ರು. ಆ ಎಳಗ ಔದು ಸಿದ್ಧ ಬೆಳೇಣಿ ಸಿದ್ಧ ಹೇಳ್ತಾರ, ಯಪ್ಪ ಈ ಸದ್ಯ ಅವಸರದಿಂದ ಹೋಗಬೇಕಾಗ್ಯದ, ಈಗ ನಾವು ನಿಂದರಂಗಿಲ್ಲ. ಆ ಕರಿಹಾಗೋಳು ಏನು ಹೇಳಿದ್ರು, ನಮ್ಮ ಮನೆಯೊಳಗೆ ಒಂದು ಚರಿಗೆ ನೀರರೇ ಕುಡಿದು ಹೋಗಕತ್ರಿ ನಡ್ರಿ ಅಂದ್ರು. ಬಿಳೇಣಿ ಸಿದ್ಧ ಹೌದು ಸಿದ್ಧ ಅವರಿಗೆ ಹೇಳ್ತಾನ, ಈಗ ನಿಮ್ಮ ಮನೆಯೊಳಗೆ ನಾವು ಊಟ ಮಾಡಂಗಿಲ್ಲ, ನೀರು ಕುಡಿಯಂಗಿಲ್ಲ, ಬಹಳ ಅವಸರದ ಹೋಗಬೇಕಾಗ್ಯದ. ಮುಂದ ನಮ್ಮ ಮಗ ನಿಮ್ಮ ಮನೆಗೆ ಬಂದು ಊಟ ಮಾಡ್ತಾನ, ನಿಮಗ ದೌಳ್ತನ ಕೊಡ್ತಾನ, ನಿಮಗ ಉದ್ಧಾರ ಮಾಡ್ತಾನ. ಔದು ಸಿದ್ಧ ಬಿಳೇಣಿ ಸಿದ್ಧ ಮುಂದಿನ ಸಿದ್ಧಟ್ಟಿಗೆ ಕರ್ಯಾಗೋಳ ಮನತಾನದ ಹಿರಿಯರಿಗೆ ಹೇಳಿದರು. ಆ ಮಾತ ಆ ಸಿದ್ಧಟ್ಟಿಗೆ ಪ್ರಕಾರ ಮಲಕಾರ ಸಿದ್ಧ ಬೋರ್ಗಿ ಕರ್ಯಾಗೋಳ ಮನೆಗೆ ಹೋಗಬೇಕಾಯ್ತು.
ಮುಂದೆ ಏನಾಯಿತು ಅಂತ ಕೇಳಿದ್ರ, 19 ಮಂದಿ ಧರ್ಮರಿಗೆ ಹೆಣ್ಣು ಗಟ್ಟಿ ಮಾಡಿರು. ಆ 19 ಮಂದಿ ಮದಮಕ್ಕಳೆಲ್ಲ ಬಂದರು. ಇವರ ತಂದಿ ಹೆಸರು ಏನು ಅಂತ ಕೇಳಿದ್ರ, ಧರಿಗೌಡ 1, ಧೂಳಗೌಡ 2, ಕೊಡೆನಂದನಗೌಡ 3, ಪದಮಣಗೌಡ 4, ಬಸವಣ್ಣಗೌಡ 5, ಸಿದವಣ್ಣಗೌಡ 6, ಶಿವಲಿಂಗಪ್ಪಗೌಡ 7, ಬಾಳಪ್ಪಗೌಡ 8, ಸಂಗನಗೌಡ 9, ಅಣರೇಗೌಡ 10, ಗುರುನಾಥಗೌಡ 1, ದ್ಯಾವಪ್ಪಗೌಡ 2, ಭೀಮರಾಯಗೌಡ 3, ಜಗದೇವಪ್ಪಗೌಡ 4, ವಿಠ್ಠಲಗೌಡ 5, ಕಾಶಿನಾಥಗೌಡ 6, ಗೌಡಪ್ಪಗೌಡ 7, ಸ್ವಾಮನಗೌಡ 8, ಕಂಟ್ಯಪ್ಪಗೌಡ 9. ಇವರು 19 ಮಂದಿ ಗೌಡ್ರು ಸತ್ಯ ಧರ್ಮರಿಗೆ ಹೆಣ್ಣು ಕೊಟ್ಟು ಮಾವುಗಳು. ಇನ್ನು ಇವರ ಊರು ಯಾವೂರ ಅಂತ ಕೇಳಿದ್ರ, ಐನಾಪುರ 1, ಬೇನೂರು 2, ಶಿರ್ನಾಳ 3, ಸಿದ್ದಾಪುರ 4, ಕಕ್ಕಮರಿ 5, ಬಬಲದಿ 6, ಸುಸುಲದಿ 7, ಅರಳಿ 8, ಚಿಕ್ಕಲಿಗೆ 9, ಜಾಲಿಗೇರಿ 10, ಕಾತರಾಳ್ 11, ಹಿರಿಪಡಸಲಿಗೆ 12, ಶಿವನಿಗೆ 13, ವರಾಡಿ 14, ಹಳ್ಳಿ 15. ಇನ್ನ 4 ಮಂದಿ ಊರ ಹೆಸರು ಯಾಕೆ ಹೇಳಿಲ್ಲ ಅಂತ ಕೇಳಿದ್ರ, ಒಂದೊಂದು ಊರದವರು ಇಬ್ಬಿಬ್ಬರು ಹೆಣ್ಮಕ್ಕಳರ, ಅದರ ಸಲುವಾಗಿ ಅವರ ಊರ ಹೆಸರ ಹೇಳಿಲ್ಲ. ಮುಂದೆ ಏನಾಯಿತು? ಎಲ್ಲ ಧರ್ಮರ ಲಗ್ನ ಮುಗೀತು, ಐಶ್ವರ್ಯದಿಂದ ಲಗ್ನ ಆಯಿತು. ಈ ಯಾವ ನನ್ನ ಅಪ್ಪ ಮಲಕಾರ ಸಿದ್ಧ ಅವರ ಮನಿಯೊಳಗೆ ಹೋಗಿ ಬಗ್ಗಿ ಬಲಗಾಲ ಇಟ್ಟ. ಆ ಬೋರ್ಗಿ ಕರಿಹಾಗಳು ಮಲ್ಲಣ್ಣಗ ಬಹಳ ಬಡತಾನಿತ್ತು. ಅವರು ಹಾಲಿನಂತ ಹೃದಯ, ಶೀತಾಳದಂತ ಮನಸ್ಸ, ಪುಣ್ಯಶಾಲಿ ಇದ್ರು. ಅವರಲ್ಲಿ ನ್ಯಾಯ ನೀತಿ ಧರ್ಮನೂ ಇತ್ತು. ಮಲಕಾರ ಸಿದ್ಧ ಅವರ ಮನಿಯೊಳಗ ಹೋಗಿ ನಿತ್ತ. ದಿನ ಅವರು ಪಾದ ತೊಳೆದು ಪಾದ ಪೂಜಾ ಮಾಡ್ತಿರು, ಮೀಸಲಡಿಗೆ ತಯಾರು ಮಾಡಿ ಊಟ ಮಾಡಿಸ್ತಿರು. ಮಲಕಾರ ಸಿದ್ಧ ಅವರ ಘಾಣಿಗೆ ಭಂಡಾರ ಹೊಡೆದ. ತಂದು ತಾನೇ ಘಾಣ ತಿರುಗುತ್ತಿತ್ತು. ದಿನ 10 ಮಣ ಎಣ್ಣೆ ಬೀಳಕತ್ತು. ಆ ಮಲ್ಲಣ್ಣಗ ದೌಳ್ತನ ಬತ್ತು. ಊರಿಗೆ ದೊಡ್ಡ ಸಾವುಕಾರ ಆಗಿಬಿಟ್ಟ. ಮಲಕಾರ ಸಿದ್ಧ ಎಲ್ಲಾ ತರ ಅವರಿಗೆ ಅನುಕೂಲ ಕೊಟ್ಟ. ಮುಂದೆ ಏನಾಯಿತು ಅಂತ ಕೇಳಿದ್ರ, ಆ ಕರ್ಯಾಗೋಳ ಮಲ್ಲಣ್ಣ ಏನ್ ವಿಚಾರ ಮಾಡ್ದ, ಮಲಕಾರ ಸಿದ್ಧನ ವಾರಿಗೆ ಅವನು ಇಬ್ಬರು ಮಕ್ಕಳಿದ್ರು. ಮಲ್ಲಣ್ಣ ಮಕ್ಕಳ ಲಗ್ನ ನೇಮಿಸದ. ಮಲಕಾರ ಸಿದ್ಧಂದು ಲಗ್ನ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಹೆಣ್ಣು ಹುಡುಕ್ಯಾಡ್ಲಕ್ಕ. ಮಲಕಾರ ಸಿದ್ಧ ಮೊದಲೇ ನಾಡಗೌಡ ಅಂಶಿದ್ದನ ಮೊಮ್ಮಾಗಿದ್ದ. ಕಂಡ ಕನಸು ಹೇಳ್ತಿದ್ದ, ಉಂಡು ಊಟ ಹೇಳ್ತಿದ್ದ, ಹಿಂದಾರು ತಿಂಗಳು ಸುದ್ದಿ ಮುಂದಾರು ತಿಂಗಳು ಸುದ್ದಿ, ಮನದಾನ ಮಾತು ಮುಂದಿನ ಭವಿಷ್ಯ ಕೈಲಾಸ ವೇದ ಪಾತಾಳ ಸುದ್ದಿ ಹೇಳುವಂತ ಮಾತ್ರಿಕಾಲ ಧ್ಯಾನಿ ಇದ್ದ. ತಿಳ್ಕೊಂಡ ಅದೇ ಲಗ್ನವಲ್ಲ ಹೇಳಿ ಲಗ್ನದ ಅಂದು ಓಡಿ ಬಂದಿದ. ಇವನು ಲಗ್ನೇ ಮಾಡ್ಲಕ್ಕತ್ತ ಹೇಳಿ ಮಲಕಾರ ಸಿದ್ಧ ಕರ್ಯಾಗೋಳ ಮಲ್ಲಣ್ಣನ ಮನಿಯನ್ನು ಬಿಟ್ಟು ಎಲ್ಲಿಗೆ ಹೋದ ಅಂತ ಕೇಳಿದರೆ ಬೆಳ್ಳುಂಡಿಗೆ ಹಳ್ಳದ ದಡಿಗೆ ಹೋಗಿ ಗವಿ ಒಳಗ ಕೂತ. ಹೊನ್ನ ಬೆವರಿಯಾಗ ಧರ್ಮದ ಕಟ್ಟಿ ಮ್ಯಾಲ ನಾಲ್ಕು ಮಂದಿ ಧರ್ಮರು, ಅವತಾರವುದು ಸಿದ್ಧ, ದೇವೇಂದ್ರ ಬೆಳೆಯಣ ಸಿದ್ಧ, ಆಚಾರ್ಯಗಳು ಸಾಮಣ ಮುತ್ಯ, ಕಡೆ ಹುಟ್ಟ ಕನ್ನ ಮುತ್ಯ, ನಾಲ್ಕು ಮಂದಿ ಕೂಡಿ ವಿಚಾರ ಮಾಡಿದರು. ಮಲಕಾರ ಸಿದ್ಧ ಈ ದಂಡಿಗೆ ಹತ್ತಲಿಲ್ಲ, ಈ ದಂಡಿಗೆ ಹತ್ತಲಿಲ್ಲ, ನಡಬರಕ್ಕೆ ಉಳ್ಕೊಂಡ ಅಂತೇಳಿ ವಿಚಾರ ಮಾಡಿದ್ರು. ವಿಚಾರ ಮಾಡಿ ಅವಧೂ ಸಿದ್ಧ, ಬೇಣಿ ಸಿದ್ಧ, ಸೋಮಣ ಮುತ್ಯ, ಕಣ್ಣು ಮುತ್ಯ, ಕೊಂತೆವ್ವ, ಕನ್ನವ್ವ, ಸ್ವಾಮವ್ವ, ಮಲ್ಲವ್ವ, ಭೂತಾಳ ಸಿದ್ಧ ಎಲ್ಲರ ಕೂಡಿಕೊಂಡು ಮಲಕಾರ ಸಿದ್ಧಗ ಕರ್ಕೊಂಡು ಮಾಯಿ ಮಕಣಾಪುರಕ್ಕ ಒಯ್ದರು. ಅಲ್ಲಿ ಗುರು ಗೌರಿ ಸೋಮನಾಥ ಪರಮಾತ್ಮ ಮಲಕಾರ ಸಿದ್ಧಗ ಪರೀಕ್ಷೆ ಮಾಡಬೇಕಾಯ್ತು. ಅಲ್ಲಿ ಅಗ್ನಿಕುಂಡ ತಯಾರು ಮಾಡಿದರು. ಅಗ್ನಿಕುಂಡ ತಯಾರು ಮಾಡಿದರು, ಪರೀಕ್ಷೆ ಮಾಡಬೇಕಾಯ್ತು. ಮಲಕಾರ ಸಿದ್ಧ ಸಣ್ಣ ಕೂಸಾಗಿ ಅಗ್ನಿಕುಂಡದೊಳಗ ಕೂತು ಬೆಂಕಿ ಕೆಂಡ ಊಟ ಮಾಡ್ಲಕತ್ತ. ಆ ಸಂದರ್ಭದಾಗ ಕೊಂತೆವ್ವ ಮುತ್ತಿನ ಕೊಂಚಿಗೆಯನ್ನು ತಂದು ಹೊಚ್ಚುದಳು. ಗುರು ಸೋಮನಾಥ ಮಕಣಾಪುರದಾಗ ಧರ್ಮದ ಕಟ್ಟಿ ಮ್ಯಾಲ ಮಲಕಾರ ಸಿದ್ಧಗ ಸನ್ಯಾಸಿ ಪಟ್ಟಗಟ್ಟಿ ಅವನಿಗೆ ಆಶೀರ್ವಾದ ಕೊಟ್ಟ. ತಾ ಮುತ್ತೈದಿ ದಂಡಿ ಕಟ್ಟಿ, ನೀ ಮೊದಲೇ ಬೆಂಕಿ ಅಂತ ದೇವರಿದ್ದಿ, ಮುತ್ತೈದಿ ದಂಡಿ ಕಟ್ಟಿ ಭಕ್ತರ ಮನೆಯೊಳಗ ಆಡಪ್ಪ ಅಂತೇಳಿ ಹರಕಿ ಕೊಟ್ಟ, ಆಶೀರ್ವಾದ ಕೊಟ್ಟ, ತಲೆ ಮೇಲೆ ಹಸ್ತ ಇಟ್ಟ. ಮಲಕಾರ ಸಿದ್ಧ ಬೆಳ್ಳುಂಡಗಿ ಊರಿಗೆ ಬಂದು ಇಂಬಾದ ಜಾಗವನ್ನು ನೋಡಿ ವಾಸ ಮಾಡದ. ಮಲಕಾರ ಸಿದ್ಧ ಪರಮಾತ್ಮನ ಅವತಾರ.
ಮಲಕಾರ ಸಿದ್ಧ ಕರ್ಮಕ್ಕೆ ಕಾಲು ಮೆಟ್ಟಿ ಸೀಳದ ಧರ್ಮಕ್ಕೆ ಜಾಹಿರು ಕೊಟ್ಟ ನೆಂಬಿದ ಭಕ್ತರಿಗೆ ಹಾಲ ಸಕ್ಕರೆಯನ್ನು ಕುಡಿಸಿ ತೊಟ್ಟಿಲದೊಳಗ ಮನಗಿಸಿ ವಾಯಿ ದೇವರಿಗೆ ಹಚ್ಚಿ ತೋಗಿಸ. ಅಪ್ಪ ಮಲಕಾರ ಸಿದ್ಧ ನೆಂಬಿದ ಭಕ್ತರ ಮನೆಯೊಳಗ ಬೆಳದಿಂಗಳಾಗಿ ತೋರ್ಯನ.